ಎಲ್ಲರಿಗೂ ನಮಸ್ಕಾರ. ಇವತ್ತು ತಂದೂರಿ ಮೋಮೋಸ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಮೈದಾ ತೊಗೊಂಡಿಲ್ಲ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದೂವರೆ ಪಾವು ಗೋಧಿ ಹಿಟ್ಟಿಗೆ ಒಂದು ಸ್ಪೂನು ಸಾಲ್ಟು, ಒಂದೂವರೆ ಸ್ಪೂನು ಎಣ್ಣೆ ಹಾಕಿ ಸ್ವಲ್ಪ ಚಪಾತಿ ಮಾಡ್ತೀವಲ್ಲ ಆ ಹಿಟ್ಟಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೋಬೇಕಾಗತ್ತೆ. ಇದನ್ನು ಕಲಸಿ ಒಂದು ಸ್ವಲ್ಪ ಹೊತ್ತು ನೆನೆಯಾಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಮೋಮೋ ಸ್ಟಫಿಂಗಿಗೆ ಏನೇನು ಬೇಕು, ಹೆಂಗೆ ಮಾಡೋದು ಅದನ್ನು ನೋಡ್ಕೊಳ್ಳೋಣ. ಫಸ್ಟ್ ಬೇಕಾಗಿರೋದು cabbage, carrot, beans, spring onion, capsicum. First ನೀರು ಕುದಿಯೋಕೆ ಬಿ ಇಡೋಣ. ಕುದಿ ಬಂದಮೇಲೆ ಸಣ್ಣಗೆ ಹೆಚ್ಚಿದ ಕ್ಯಾಬೇಜನ್ನು ಹಾಕಿ ಅದನ್ನು ಒಂದು ಫೋರ್ ಫೈವ್ ಮಿನಿಟ್ಸ್ ಮುಚ್ಚಿಟ್ಬಿಡೋಣ. ಅದು ಸ್ವಲ್ಪ ಅದು ಬಾಯ್ಲ್ ಆಗುತ್ತೆ, ಅದರಲ್ಲಿ ಇದ್ದಿದ್ದು ಹುಳ ಎಲ್ಲ ಹೋಗಿಬಿಡುತ್ತೆ. ನೆಕ್ಸ್ಟು ಸ್ಟಫಿಂಗಿಗೆ ಒಂದು ಬಾಣಲೀಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಕ್ಯಾಬೇ ಕ್ಯಾರೆಟ್, ಬೀನ್ಸು ಹಾಕಿ ಹಾಫ್ ಬಾಯ್ಲ್ ಆದಮೇಲೆ ಇದು ಕ್ಯಾಬೇಜ್ ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಕ್ಯಾರೆಟ್ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಫುಲ್ ಎಲ್ಲ ಮೆತ್ತಗಾಗಂಗೇನು ಫ್ರೈ ಮಾಡಬೇಡ್ರಿ, ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಂಚಿ ಇರಲಿ, ಅದು ಆ ಟೆಕ್ಸ್ಚರ್ ತಿನ್ಬೇಕಾದ್ರೆ ಆ ಥರ ಫ್ಲೇ ಅದು ಬರುತ್ತೆ ನಮ್ಗೆ, ಅದು ಬರಬೇಕದು. ಅದಕ್ಕೆ ಲಾಸ್ಟಿಗೆ ಇನ್ನೇನು ಆಫ್ ಮಾಡ್ತೀವಿ ಅಂದಾಗ ಅದಕ್ಕೆ ಕ್ಯಾಪ್ಸಿಕಮ್ಮು, ನೆಕ್ಸ್ಟ್ ಸ್ಪ್ರಿಂಗ್ ಆನಿಯನ್ ಹಾಕಿ, ಸ್ಪೈಸಸ್ ಬಂದು red chilli powder, next pepper powder, next ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಹೈಲೈಟ್ ಆಗೋದು ಬೇಡ ಗರಂ ಮಸಾಲ. ಆಮೇಲೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸೋಣ. ಸ್ಟಫ್ ತಣ್ಣಗಾದಮೇಲೆ ಅದಕ್ಕೆ ಸಾಲ್ಟ್ ಮಿಕ್ಸ್ ಮಾಡೋಣಂತೆ. ಈಗ ಮೋಮೋಸ್ ಹಾಳೆಗೆ ಚಪ ಅದು ಹಿಟ್ಟು ನೆನೆಸಿರ್ತೀವಲ್ಲ, ನೆನೆಸ್ಕೊಂಡಿರ್ತೀವಲ್ಲ, ಅದನ್ನು ಚಪಾತಿ ಥರ ಒತ್ತಿ ಅದನ್ನು ಈ ಥರ ಒಂದು ಏನಾರು ಶಾರ್ಪಲ್ಲಿ ತೊಗೊಂಡು, ಶಾರ್ಪ್ ಕಪ್ಪು ಏನಾರು ತೊಗೊಂಡು ಈ ಥರ ಹಾಳೆ ಕಟ್ ಮಾಡಿ ಒಂದು ಕಡೆಗೆ ಇಟ್ಕೊಳ್ರಿ. ನೆಕ್ಸ್ಟು ಅದು ಸ್ಟಫಿಗೆ ಈಗ ತಣ್ಣಗಾಗಿದೆ, ಇದಕ್ಕೆ ಸಾಲ್ಟ್ ಮಿಕ್ಸ್ ಮಾಡಿ ಇನ್ನೇನಾರ ಹಿಡಿಸುತ್ತೆ ಅನಿಸಿದ್ರೆ ನಿಮಗೆ ಆವಾಗ ಇದು ಇವಾಗ ಬೇಕಾದ್ರೆ ಅದು ಆ್ಯಡ್ ಮಾಡ್ಕೋಬೋದು. ನನಗೆ ಸ್ವಲ್ಪ ಖಾರ ಕಮ್ಮಿ ಆಯಿತು, ಇವಾಗ ಖಾರ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಕಲಸಿದ್ಮೇಲೆ ಈಗ ತಂದೂರಿಗೆ ಏನು ಬೇಕೋ ನೋಡೋಣ. ಹಿಂಗೆಲ್ಲ ಸ್ಟಫ್ ಮಾಡಿಟ್ಕೊಂಡು ಈಗ ನೆಕ್ಸ್ಟ್ ತಂದೂರಿಗೆ ಏನು ಬೇಕೋ ನೋಡೋಣ ಅಂತ. ಒಂದು ಪ್ಯಾ ಒಂದು ಬೌಲಲ್ಲಿ ಮೊಸರು, ಕಡಲೆಬೇಳೆ ಹಿಟ್ಟು, ಸಾಲ್ಟ್, ಆಮೇಲೆ ಸ್ವಲ್ಪ jeera powder, red chilli powder, garam masala, ಆಮೇಲೆ ಪೆಪ್ಪರ್ ಪೌಡರ್, ಸ್ವಲ್ಪ ಅರ್ಶಿನ, ಒಂಚೂರು ಒಂದು ಚಿಟಿಕೆ ಅರ್ಶಿನ, ಆಮೇಲೆ ಚಿಲ್ಲಿ ಫ್ಲೇಕ್ಸ್, ಓರಿಗ್ಯಾನೋ, ಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಕಲಸಿಟ್ಕೊಂಡು ಇದು ಸ್ಟೀಮ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಸ್ಟೀಮ್ ಆಗಿದ್ಮೇಲೆ ತಣ್ಣಗಾದ ಮೋಮೋಸ್ನ ಸ್ವಲ್ಪ ಶ ಎಣ್ಣೆ ಎಣ್ಣೆಯಲ್ಲಿ ಶಾಲೋ ಫ್ರೈ ಮಾಡ್ಕೊಳ್ಳೋಣಂತೆ. ಶಾಲೋ ಫ್ರೈ ಮಾಡಿದ್ದನ್ನು ಇದು ತಂದೂರಿ ಮಸಾಲಾಗೆ ಏನು ಹಾ ಮಾಡಿ ಕಲಸಿಟ್ಕೊಂಡಿರ್ತೀವೋ ಅದಕ್ಕೆ ಹಾಕಿ ಒಂದು ತ್ರೀ ಫೋರ್ ಮಿನಿಟ್ಸ್ ಮುಚ್ಚಿಟ್ಬಿಡೋಣ. ಮ್ಯಾರಿನೇಟ್ ಆಗಬೇಕದು. ಎಲ್ಲ ಕಲಸಿಟ್ಟಿರ್ತೀವಿ, ಅದು ಮ್ಯಾರಿನೇಟ್ ಆದಮೇಲೆ ಇದು ನಾನು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದೆ ಇದನ್ನು ಪ್ಯಾನ್, ತಂದೂರಿ ಪ್ಯಾನ್, ಅದರಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೇನು ಏ ಆಯಿಲೇ ಬೇಕಾಗೋದಿಲ್ಲ ಇದಕ್ಕೆ. ಅದನ್ನೆಲ್ಲ ಹಾಗೆ ಇಟ್ಕೊಂಡು ಇದೇನು ಭಾಳ ಟೈಮು ಬೇಕಾಗೋದಿಲ್ಲ. ಅದೆಲ್ಲ ಮಾಡ್ಕೊಂಡ್ಮೇಲೆ ತಂದೂರಿ ಮೋಮೋಸ್ ರೆಡಿ ಆಗುತ್ತೆ. ಇದು ಗಾರ್ನಿಷಿಂಗಿಗೆ ನಾನಿಲ್ಲಿ ಚೀಸು ಗ್ರೇಟ್ ಮಾಡಿ ಹಾಕಿದ್ದೀನಿ, ಆನಿಯನ್ನು ಅವನ್ನೆಲ್ಲ ಹಾಕಿ ಮಾ ಸರ್ವ್ ಮಾಡಿದ್ರೆ ಮಕ್ಕಳು ಇಷ್ಟಪಡ್ತಾರೆ.
Thank you for watching my video. Please like, share and subscribe to my channel.